ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನೆಲ್ನಲ್ಲಿ ಮೂಡಿಬರುವ ಎಲ್ಲಾ ವಿಡಿಯೋ ಸುದ್ದಿಗಳನ್ನು ವೀಕ್ಷಣೆ ಮಾಡಲು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಕನ್ನಡ ನಾಡು ನುಡಿ ಜಲ ಸಂರಕ್ಷಣೆಗೆ ಸದಾ ಹೋರಾಟ ಪ್ರತಿಯೊಬ್ಬ ಕನ್ನಡಿಗನ ಆದ್ಯ ಕರ್ತವ್ಯ ಎಂದು ಶಾಸಕ ಬಿ ದೇವೇಂದ್ರಪ್ಪ ಪಟ್ಟಣದ ವಾಲ್ಮೀಕಿ ಭವನದಲ್ಲಿ ನಡೆದ ನಮ್ಮ ಕರ್ನಾಟಕ ಸೇನೆ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ, ಹಿಂದಿ ಬಲವಂತ ಹೇರಿಕೆಯನ್ನ ನಾವು ಸಹಿಸುವುದಿಲ್ಲ ಎಂದು ನಮ್ಮ ಕರ್ನಾಟಕ ಸೇನೆ ರಾಜ್ಯಾಧ್ಯಕ್ಷ ಬಸವರಾಜ್ ಪಡುಕೋಟೆ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ರಾಜ್ಯ ಕಾಂಗ್ರೆಸ್ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ರಾಜ್ಯ ಉಪಾಧ್ಯಕ್ಷ ಚಾಕ್ನಳ್ಳಿ ನಾಗರಾಜ್, ರಾಜ್ಯ ಕಾರ್ಯದರ್ಶಿ ಲಕ್ಷ್ಮಿ, ನಮ್ಮ ಕರ್ನಾಟಕ ಸೇನೆ ಪದವೀಧರ ಅಧ್ಯಕ್ಷ ಜಯಲಕ್ಷ್ಮಿ, ರಾಜ್ಯ ಘಟಕದ ಉಪಾಧ್ಯಕ್ಷ ಸುಜಾತಮ್ಮ, ದಾವಣಗೆರೆ ಜಿಲ್ಲಾಧ್ಯಕ್ಷ ಮಂಜುಳಾ, ವಿಕಲಚೇತನ ಸಂಘದ ರಾಜ್ಯಾಧ್ಯಕ್ಷ ಮಹಾಂತೇಶ್, ಪತ್ರಕರ್ತರಾದ ಬಸವರಾಜ್, ಎಂ ರಾಜಪ್ಪ ವ್ಯಾಸಗೊಂಡನಹಳ್ಳಿ, ಲೋಕೇಶ್, ಮಂಜುನಾಥ್ ಬುಳ್ಳನಹಳ್ಳಿ, ರಾಜಪ್ಪ, ಮುಖಂಡರಾದ ತಮಿಳಲ್ಲಿ ಅಂಜಿನಪ್ಪ, ರೈತ ಮುಖಂಡ ರಾಜು ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಎಲ್ಲ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ. ಪದಾಧಿಕಾರಿಗಳಿಗೆ ಕನ್ನಡ ಪರ ಶಾಲನ್ನ ಹೊದಿಸುವುದರ ಮುಖಾಂತರ ಹೂವಿನ ಮಾಲಾರ್ಪಣೆಯೊಂದಿಗೆ ಮಾನ್ಯ ಶಾಸಕರು ಹೂವಿನ ಮಾಲಾರ್ಪಣೆಯೊಂದಿಗೆ ಹಾಗೂ ಕನ್ನಡ ಪರ ಶಾಲನ್ನು ಹೊದಿಸುವುದರ ಮುಖಾಂತರ ಪದಾಧಿಕಾರಿಗಳ ಪದಗ್ರಹಣದ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕಂತ ಅವರಲ್ಲಿ ಕಳಕಳಿಯ ಮನವಿ.
ನಮ್ಮ ಕರ್ನಾಟಕ ಸೇನೆಗೆ!
ಪದಾಧಿಕಾರಿಗಳಿಗೆ ಪದಗ್ರಹಣವನ್ನ ಶಾಲು ಹಾಗೂ ಹೂವಿನ ಹಾರದ ಮಾಲಾರ್ಪಣೆಯೊಂದಿಗೆ ಕನ್ನಡ ಪರ ಶಾಲು, ಕನ್ನಡ ಪರ.